ಚಂದ ಕಾಣತೀನಂತ ಹೇಳ.
ಏಣ ಹಾರ್ನ ಇಲ್ಲ, ಈಕೆ ಕೈಗಾರ ಕೊಡು.
ಮೈಲಾರಣ
ಇಲ್ಲ ಓದೋದು ಓದ್ತಿ ಕಂಟಿನ್ಯೂ ನೀನಾರ ಓದು.
ಮೈಲಾರಣ, ಏನ ಈಕಿ ಪ್ಯಾಂಟ, ಏನಕ್ಕೆ
ಹಾ
ವಾ ವಾ ನೋಡ ಚಂದ ವರ್ಣೆ ಮಾಡಿ ಹೋಗ್ಗಳಕತ್ತ ನಾನು.
ಶರ್ಟ, ಏನ ಪ್ಯಾಂಟ, ಏನ ಶರ್ಟ?
ಅಪಿ ಅವ ರೇಷ್ಮೆ ಟವಲ್ನ ಜರ್ಕಲ್ ಇಟ್ಟು ಹೊಡ್ಯಾತನ,
ಹಾ
ನಿಂಗೆ ಗೊತ್ತಾಗಿಲ್ಲ?
ಇಲ್ಲ
ನೋ, ನಿನ್ನ ಪ್ಯಾಂಟ್, ನಿನ್ನ ಶರ್ಟ್, ನಿನ್ನ ಕೂದಲ.
ಇಲ್ಲ ಹೆಣ್ಮಕ್ಳು ಹೇಳ್ತಾರ ನಾ ಚಂದ ಕಾಣತೀನಿಲ್ರಿ. ನಮ್ ಹೆಣ್ಮಕ್ಳು ತಮ್ಮ ತಾಯಂದ್ರ ಹೇಳ್ರಿ. ಹಾ
ಬಡ ಬಡ ಬರ್ರಿ, ಪೊಗ್ಗ ಮಾರೋರು ಬಂದಾರ್ರಿ.
ಹೇಳ ಹೇಳ, ಹಿಂದಕ್ಕೊಂದು ಹಾಡಿತ್ತು.
ಹೇಳ.
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಆಹಾ, ಹೌದಾ? ಕ್ಯಾ ಬಾತ್.
ಕಾಕ, ಹಿಂದಕ್ಕ ನಿಮ್ಮ ಕಾಲದಾಗ ತಾಯಂದ್ರು ಕುಂಕುಮ ಹಚ್ಕೊಂಡು ಮೂಗುಬಟ್ಟು ಇಟ್ಕೊಂಡು ತಲೆ ತುಂಬ ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಬಂದ್ರೆ, ಈಗ ನಿಮ್ಮ ಜಡಿಯನ್ನು ಕೋತಂಬರಿ ಶಿವಡ್ ಆಗ್ಯಾವ.
ಈಗ
ಈಗ
ಹಲೋ, ನಮ್ಮ
ಅವಾಗ ಅವ ಅವಾಗ ಹೆಂಗಿರ್ತಿದ್ದ ನಾಗರಾವಿ ರೆಡಿ.
ನಾಗರ ಹಾವು ನಡಿ.
ನಮ್ಮ ಶಾಂಪೂ ಈಗ ಎದ್ರಲ್ಲೇ ತೊಳಿತೀವಿ ಅಂದ್ರ ಗೊತ್ತೈತೆ ನಿನಗ?
ನಾ ಮೊದಲು ಮುಗಿಸ್ತೀನಿ, ನೀ ಎದರ್ಲೆರ ತೊಳಿ, ನನಗೆ ಯಾಕೆ ಬೇಕದ?
ಹಾ ಮತ್ತೆ ಎದಕ್ ಮಾತಾಡ್ತಿ
ಅವಾಗ ತಾಯಂದ್ರು ಓಣಿ ಹಿಡಿದು ಬರಾಕತ್ತಾರಂದ್ರ ನಮ್ಮಂತ ಹುಡುಗರು ಮುದುಕರು ಮಹಾಸಾಧ್ವಿ ಬಂದ್ಲಪ್ಪ ಸೈಡ್ ಸರಿ ಹೊಕ್ಕಳಕ್ಕಿ ಮನಿಗಂತಿದ್ರ.
ಈಗ
ಈಗ?
ಈಗ ನೀವು ಅಲ್ಲೇ ಬರ್ತಿರ್ತೀರಿ, ಎಪ್ಪತ್ತು ವರ್ಷದ ಮುದುಕಿಲ್ಲೇ <laughs> ಮಾಡ್ತಿರ್ತಾನ.
ಹೌದಾ?
ಏನ ನಿಂದ ಏನ
ಏ ಅಂದ್ರ ಪಿದಾ ಆಗಿರ್ತಾರಂತ.
ಯಾರ ಅಲ್ಲೇ ವಿಚಾರ ಮಾಡಿ ಎಪ್ಪತ್ತು ವರ್ಷದ ಕಾಕ ಸತ್ಯಕ್ಕೆ ಬಾವು ಕಣಸ್ಬೇಕಂತಾನಂದ್ರ ಮತ್ ನಮ್ಮಂತ ಹುಡುಗರು ಬಿಡ್ತಾರ.
ಹಾ ನಮ್ಮನ್ ನೋಡಿ ಪಿದಾ. ಹಾ ಹಲೋ, ನೀವು ಅಟ್ಟೆ ನಾ ಹಾಡೋದ್ ನಾವು ಬರ್ದಿವಿ ಗೊತ್ತಿತ್ತೇನ?
ಅದೊಂದು ಕವನ ಬರದಲ್ಲ ಹ್ಯಾಡ.
ಹೌದ, ನಿಮ್ಗೋಸ್ಕರ ವರ್ಣೆ ಮಾಡಿ ಬರ್ದಿನ.
ಹ್ಮ್ ಹೇಳ,
ಹೊಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ನೀ ಹೇಳ ಹೇಳ.
ಯಾಕ? ಇಲ್ಲ ನೋಡ ನಮ್ಮ ಅಕ್ಕ ಹೊಡಾಕತ್ತಾಳ. ಹಾ ನೋಡಲ್ಲಿ
ಅಯ್ಯ ನಿಮ್ಮ ಅಕ್ಕ ನಿಂಗೆ ಸಪೋರ್ಟ್ ಮಾಡ್ತಾಳ. ನಮ್ಮ ಹುಡುಗರು ಈಗ ಹೊಡಿತಾರ ನೋಡ್ಬೇಕ್ರ. ನಾ ಹೇಳಿದ್ರ ಏ ದೋಸ್ತುಗಳ ಅದಿರ್ಲಪ್ಪ,
ಹೌದಾ? ಬಾರ್ಲಿ ಜೋರಾದ ಚಪ್ಪಾಳೆ.
ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ.
ಬ್ಯಾಡ ಬ್ಯಾಡ.
ಅಲ್ಲೇ ನಾಲ್ಕು ಐದು ಆರು ಒಂದ್ ಎಂಟು ಕೈ ನಮ್ಮ ಹುಡುಗರು ನೋಡಿ ಈಗ.
ಯಾಕ
ಅಲ್ಲ, ಇವ್ರ ಮುಂದ್ ನಮ್ಮ ಅವ್ವಾರ ಕುಂತಾರಲ್ಲ, ಸಂಬಂಧ ಇಲ್ಲ ನಿನಗೆ. ಇವ್ರು ಯಾರು?
ಸಂಬಂಧ ಅದಾರ,
ಮತ್ ಚಪ್ಪಾಳಿನ ಹೊಡಿವಲ್ರಲ್ಲ ಅವ್ರ.
ಹೊಡಿತಾರ, ಯಾಕೆ ಹೊಡಂಗಿಲ್ಲ?
ಹ್ಮ್ ಹೊಡಿಸ
ಬರ್ಲಿ ಸೌಂಡ ಚಪ್ಪಾಳೆ.
ಇಲ್ಲ
ನೋಡ, ಆ ಚಸ್ಮಾ ಹಾಕೊಂಡ ನಾನಿ ದೇವ್ರ ಕುಂತ ಸುಮ್ಮನ ಕುಂತ. ಆಕೆ ಏನಂತಾಳ ಗೊತ್ತನ?
ಏನಂತಾರ?
ಇದೇನು ಚೋಟತ್ತ ಒಳ ಮುಳ ಚಪ್ಪಾಳಿ ಹೊಡಿ ಹೊಡಿ ಅಂತಾನೆ. ಊರ್ ಕಿಸ್ಬಾಯಿ ಎಲ್ಲಿಂದ ಬಂದೈತೆ ಏನಿದೆ ಅಂತಾಳೆ.
ಇಲ್ಲ ಇಲ್ಲ ನಮ್ ತಂಗಿ ಬಂದಾಳಂತ.
ಹೇಳ ಕವನ ಹೇಳ, ಬಡ ಬಡ ಕವನ ಹೇಳ, ಟೈಮ್ ಇಲ್ಲ.
ಹಾ ಯಾರ್ಯಾರ ಬರತೀರ?
ಅಪಿ ಕೈ ಮುಗಿ, ಕಾರ್ಯಕ್ರಮ ಚಂದ ನಡೆದೈತಿ.
ಯಾಕ? ಹಾ ಹೌದು.
ನೀ ಯಾರ್ಯಾರ ಬರ್ತಿರೋ ಅನ್ನೋದ್ಲೆ ಮತ್ ಫಸ್ಟ್ ಪಾಳ್ಯಕ್ ಅಂಗಡಿ ಅವನ ಕುಂತಾನೆ ಇಲ್ಲೇ.
ನಾನು ಕವನ ಕವನ ಹೇಳಾಕತ್ತೀನಿ.
ಹೇಳತ್ತೆ. ಹಾ ಹೇಳ, ಏನ್ ಮಾಡ್ತಿ?
ಹಾ, ಕವನ ಕವನ.
ಏನ್ ಮಾಡ್ತಿ?
ಹಾ, ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ,
ಎದಕ್ಕ? ಹಾ
ನಮ್ಮ ಅಪ್ಪಗ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ವಾ ವಾ. ಹಾ ಹಾ ಇನ್ನೊಮ್ಮೇಳ ಇನ್ನೊಮ್ಮೇಳ.
ಕರೆ ಹೇಳ್ರಿ ಮತ್ತ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ನೀವು ಲವ್ ಮಾಡಿದಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಅದಲ್ಲೋನ
ನೀವ್ಯಾಕ ಬೇರೆ ಬೇರೆ ಲವ್ ಮಾಡ್ಕೆ ನೀವ್ಯಾಕ ನಮ್ ಸಿಗಿ ಬೀಳ್ತೀರಿ?
ಶಾಂತಿಯುತವಾಗಿ ಮಾತಾಡ.
ಹಾ, ನಮ್ಮ ರೊಚ್ಚಿಗೆ ಹೇಳ್ತೀವಿ ಮತ್ತ ನಾವು. ಹಾ,
ರೊಚ್ಚಿಗೆದಿ ನೀ? ಏ ಅಣ್ಣ, ಅಂಗಡಿಯಾಗ ಒಳಗಾಕ ಸಟ್ರ ಚಕ್ರಿ
ಏ ನಾ ಹಂಗಂತ ಹೇಳಿಲ್ಲ, ನಮಗೂ ಸಿ
ಮೈಲಾರಣ್ಣ, ಬರೇ ಹುಡುಗರು ಹುಡುಗರು ಉಡಾಳ ಅದಾರ, ಹುಡುಗರು ಹಂಗ್ ಮಾಡ್ತಾರ, ಹುಡುಗರು ಹಿಂಗ್ ಮಾಡ್ತಾರ ಅಂತಾರ ಅಂತಾರ.
ಹೌದು ಹೌದು,
ಒಪ್ಕೋತೀನಿ.
ಅಣ್ಣ
ಹುಡುಗ್ಯಾರ ಏನ್ ಹಗರದಾರ ಅಂತ ತಿಳಿಬ್ಯಾಡ್ರಿ ಅವ್ವ.
ಅಲ್ಲ, ನಾ ಒಂದು ಮಾತು ಹೇಳ್ತೀನಿ ಕೇಳಣ.
ಹಾ.
ಅಳ್ಬೇಡ
ಅವ್ರು ಸಾವಿರ ತಪ್ಪು ಮಾಡಿರ್ಲಣ್ಣ.
ಅಳ್ಬೇಡ.
ಇಲ್ಲಿ ಏನ್ ಈ ಹಿರಿಯರು ಕುಂತಾರ ನೋಡಿ, ಇವ್ರು ಬಾಳ ಸುಮಾರು.
ಹೌದು,
ಇವ್ರು
ಯಾಕ
ಹುಡುಗರು ತಪ್ಪು ಒಟ್ಟ ಲೆಕ್ಕಕ್ಕೆ ಬರ್ತಾವ. ಇವ್ರ ಸಾವಿರ ಏ ಆಕೆ ಎಸ್ ಎಂ ಎಸ್ ಮಾಡಿದ್ರೆ ನೀ ಯಾಕೆ ಮಾಡಿದೆವ ಅಂತ. ಅಲ್ಲ, ಆಕೆ ಮಾಡಿ ತಪ್ಪಲ್ಲ.
ಕರೆಕ್ಟ್ ಅದ ಮಾತ. ಹಾ, ಕರೆಕ್ಟ್ ಐತಿ.
ನಿಮಗೊಂದ್ ನ್ಯಾಯ, ನಮಗೊಂದ್ ನ್ಯಾಯ, ಹಿಂಗಾಗಿ ನಿಮ್ಮ ಆಟ ನಡೆದೈತಿ. ಎಲ್ಲೇ ಊರಿನ ನೀವು ತಪ್ಪು ಅವ್ರದಿದ್ರು ನಮ್ಮ ಲಗಾಸ್ಕೊಳ್ಳೋದು ಮಾತ್ರ ನಾವ.
ಹಾ, ಚಲೋ ಮಾಡ್ತಾರೆ. ಇನ್ನಿಟ್ ನಾಲ್ಕು ಬಡಿ ಅನ್ಬೇಕು ನಾವ್ ಮುಂದೆ ಅಂತ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ಬಿಜಾಪುರ್ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ.